ಕಬ್ಬಕ್ಕಿಯು ಗಾತ್ರದಲ್ಲಿ ಮೈನಾ ಹಕ್ಕಿ ಹಾಗೂ ಅದೇ ಜಾತಿಗೆ ಸೇರಿದ ಈ ಕರಿತಲೆ ಕಬ್ಬಕ್ಕಿಯ ಮೇಲ್ಮೈ ಬೂದುಮಿಶ್ರಿತ ಕಂದು ಬಣ್ಣವಾದರೆ ಕೆಳಮೈ ಕೆಂಪುಮಿಶ್ರಿತ ಕಂದು ಬಣ್ಣ ಹೊಂದಿರುತ್ತದೆ. ಜತೆಗೆ ತಲೆಯು ಕರಿಬಣ್ಣ ಮತ್ತು ಉದ್ದ ಜುಟ್ಟು ಹೊಂದಿರುತ್ತದೆ. ರೆಕ್ಕೆಯ ತುದಿಗಳು ಕರಿ ಹಾಗೂ ಬಾಲದ ಕೆಳಗೆ ಬಿಳಿ ಬಣ್ಣ ಹೊಂದಿರುತ್ತದೆ. ಕೊಕ್ಕಿನ ಆರಂಭ ನೀಲಿ ಮತ್ತು ತುದಿಯು ಹಳದಿ ಬಣ್ಣದ್ದಾಗಿರುತ್ತದೆ. ಗಂಡು ಹೆಣ್ಣು ಎರಡೂ ನೋಡಲು ಒಂದೇ ಥರ ಇರುತ್ತವೆ. ಈ ಹಕ್ಕಿಗಳು ಬಂಜರು ಪ್ರದೇಶ ಮತ್ತು ತೇವವಾದ ನಿತ್ಯ ಹರಿದ್ವರ್ಣದ ಜಾಗಗಳನ್ನು ಬಿಟ್ಟು ಇಡೀ ಭಾರತದಲ್ಲಿ ಕಂಡುಬರುತ್ತದೆ. ಸಾಧಾರಣವಾಗಿ ಒಂದು, ಎರಡು ಅಥವಾ ಸಣ್ಣ ಗುಂಪಿನಲ್ಲಿ ಈ ಹಕ್ಕಿಗಳನ್ನು ತೋಟಗಳಲ್ಲಿ, ಹಳ್ಳಿ, ಪಟ್ಟಣಗಳಲ್ಲಿ ಕಾಣಬಹುದು. ಹುಲ್ಲು ಮೇಯುತ್ತಿರುವ ದನಗಳ ಸಮೀಪದಲ್ಲಿ ಹಾರುವ ಕ್ರಿಮಿಕೀಟಗಳನ್ನು ಇವು ಹಿಡಿದು ಹಾಕುತ್ತವೆ. ಇವುಗಳ ಆಹಾರವೆಂದರೆ ಬೆರ್ರಿ ಮತ್ತು ಅತ್ತಿಹಣ್ಣು ಹಾಗೂ ಕ್ರಿಮಿಕೀಟಗಳು. ಇವುಗಳ ಕರೆ ಹಲವು ತರಹದ ಸಂತೋಷದ ಸ್ವರದಲ್ಲಿ ವಟಗುಟ್ಟುತ್ತ ಕಿರ್ಕುರ್ ಮಾತನಾಡುತ್ತಿರುತ್ತವೆ. ಇವು ಮರಿ ಮಾಡುವ ಸಮಯದಲ್ಲೂ ಹೀಗೆಯೇ ಹಾಡುತ್ತವೆ. ಇವು ಮೇ ತಿಂಗಳಿಂದ ಜುಲೈ ಮಧ್ಯೆ ಮರಗಳ ಪೊಟರೆಗಳಲ್ಲಿ, ಗೋಡೆಗಳ ಬಿರುಕು ಮತ್ತು ಮನೆಗಳ ಸಂದಿಗಳಲ್ಲಿ ಹುಲ್ಲು ಮತ್ತು ಹರಕು ಬಟ್ಟೆಗಳನ್ನು ತುಂಬಿ ಗೂಡು ಮಾಡಿ ಅದರಲ್ಲಿ ಮೂರರಿಂದ ನಾಲ್ಕು ತಿಳಿನೀಲಿ ಬಣ್ಣದ ಮೊಟ್ಟೆಗಳನ್ನಿಡುತ್ತವೆ. ಅವನ್ನು ಗಂಡು ಹೆಣ್ಣುಗಳೆರಡೂ ಪಾಲಿಸುತ್ತವೆ. ಈ ಗಂಡು ಹೆಣ್ಣು ಹಕ್ಕಿಗಳ ಫೋಟೋ ತೆಗೆದದ್ದು ಮೈಸೂರಿನ ಹೊರವಲಯದಲ್ಲಿ.